ಬಿಜೆಪಿ ಕಚೇರಿಯಲ್ಲಿ ವೀರಬಾಲ ದಿವಸ್ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಸಿಖ್ ಧರ್ಮ ರಕ್ಷಿಸಲು ಪ್ರಾಣಾರ್ಪಣೆ ಮಾಡಿದ ಗುರು ಗೋವಿಂದ ಸಿಂಗ್ ಅವರ ಕುಟುಂಬದ ಇಬ್ಬರು ಯುವಕರಾದ ಜುಲಾರಾವ್ ಸಿಂಗ್ ಮತ್ತು ಫತೇ ಸಿಂಗ್ ಅವರ ಸ್ಮರಣಾರ್ಥ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು.
ಬಲಿದಾನ
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪರಿಷತ್ ಸದಸ್ಯ ರವಿಕುಮಾರ್ ಅವರು ಇಸ್ಲಾಂಗೆ ಮತಾಂತರ ಆಗುವುದಿಲ್ಲ ಎಂದು ಹೇಳಿ ಖಾಲ್ಸಾ ಪಂಥ ರಕ್ಷಣೆಗೆ ಪ್ರಾಣಾರ್ಪಣೆ ಮಾಡಿದ ಈ ದಿನವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ವೀರಬಾಲ ದಿವಸ್ ಎಂದು ಕರೆದಿದ್ದಾರೆ. ಮನೆ ಮನೆಗೆ ಈ ವೀರ ಬಾಲಕರ ಕಥೆಯನ್ನ ತಲುಪಿಸಬೇಕಿದೆ ಎಂದರು.
ಏನು ತ್ಯಾಗಗಳು ಆಯ್ತು, ಇದನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸುವಂತ ಕೆಲಸ ಆಗಬೇಕು. ಮುಂದಿನ ಯುವ ಪೀಳಿಗೆಗೆ ಈ ದೇಶದ ಬಗ್ಗೆ ಒಂದು ಸ್ವಾಭಿಮಾನ, ಒಂದು ಶ್ರದ್ಧೆ ಮೂಡಿಸುವಂತ ಕೆಲಸ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ವೀರ್ ಬಾಲ್ ದಿವಸನ್ನು ನಾವು ಅರ್ಥಪೂರ್ಣವನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ರಾಜ್ಯದಲ್ಲೂ ಸಹ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಸ್ಮರಣೆಯನ್ನ ಮಾಡ್ತಾ, ಮೊನ್ನೆ ನಡೆದಂತ ಪಟ್ಟಣ ಪಂಚಾಯತಿ ಚುನಾವಣೆ ನಮ್ಮ ನಿರೀಕ್ಷೆಗೂ ಮೀರಿ ಭಾರತೀಯ ಜನತಾ ಪಾರ್ಟಿ ಯಶಸ್ಸನ್ನ ಕಂಡಿರುವಂತದ್ದು. ದಕ್ಷಿಣ ಕನ್ನಡದಲ್ಲೂ ಸಹ ಎರಡು ಪಟ್ಟಣ ಪಂಚಾಯತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಸ್ಪಷ್ಟ ಬಹುಮತ ಬಂದಿರತಕ್ಕಂಥದ್ದು. ಬಜಪೆ ಮತ್ತು ಕಿನ್ನಿಗೋಳಿ, ಬಜಪೆನಲ್ಲಿ ಟೋಟಲ್ 19 ವಾರ್ಡ್ಗಳಿರುವಂಥದ್ದು, ಅದರಲ್ಲಿ 11 ವಾರ್ಡ್ ಬಿಜೆಪಿ ಗೆದ್ದಿರುವಂಥದ್ದು. ಕಿನ್ನಿಗೋಳಿನಲ್ಲಿ 18ರಲ್ಲಿ 10 ಸ್ಥಾನಗಳನ್ನ ಬಿಜೆಪಿ ಗೆದ್ದಿರುವಂಥದ್ದು. ಅದೇ ರೀತಿ ಉತ್ತರ ಕನ್ನಡದ ಮಂಕಿ ಪಟ್ಟಣ ಪಂಚಾಯತಿ 20ರಲ್ಲಿ 12 ಸ್ಥಾನಗಳನ್ನ ಗೆಲ್ಲೋದ್ರ ಮುಖೇನ ಸ್ಪಷ್ಟ ಬಹುಮತ.